ಹಣ್ಣಿನ ಜ್ಯೂಸನ್ನು, ಅಂದರೆ ಈ ಒಂದು ಫ್ರೂಟ್ ಜ್ಯೂಸನ್ನು ನೀವು ಕುಡಿದ್ರೆ, ಅದು ಪ್ರತಿದಿನ ನೀವು ಕುಡಿದ್ರೆ ನಿಮಗೆ ಡಯಾಬಿಟಿಸ್ ಇದ್ದರೆ ಡಯಾಬಿಟಿಸ್ ಕಂಟ್ರೋಲ್ ಆಗೋದು ಅಷ್ಟೇ ಅಲ್ಲ, ಕಂಪ್ಲೀಟಾಗಿ ಕ್ಯೂರ್ ಆಗುತ್ತೆ. ಡಯಾಬಿಟಿಸ್ ಅಷ್ಟೇ ಅಲ್ಲ, ಹೈಪರ್ ಟೆನ್ಷನ್ ಅಂದರೆ BP ಕೂಡ ಹೋಗ್ಬಿಡುತ್ತೆ. ನೆಕ್ಸ್ಟ್ ಕ್ಯಾನ್ಸರ್ ಅಂತ ಕಾಯಿಲೆ ಕೂಡ ಹೋಗುತ್ತೆ, ಥೈರಾಯ್ಡ್ ಮಾಯ ಆಗುತ್ತೆ. ನೆಕ್ಸ್ಟ್ ಅದ್ರ ಜೊತೆಗೆ ಆರ್ಥರೈಟಿಸ್ ಅಂದರೆ ಮಂಡಿ ನೋವು ಕೂಡ ಹೋಗುತ್ತೆ, ಕೊಲೆಸ್ಟ್ರಾಲ್ ಕಮ್ಮಿ ಆಗುತ್ತೆ, ಅದ್ರ ಜೊತೆಗೆ ದಪ್ಪ ಇದ್ದರೆ ವೆಯ್ಟ್ ಕೂಡ ರೆಡ್ಯೂಸ್ ಆಗೋಗುತ್ತೆ ಅಂತ ಹೇಳ್ತಾರೆ. ಯಾವ ಹಣ್ಣಿನ ಜ್ಯೂಸ್ ಕುಡಿದ್ರೆ ಅನುಕೂಲ ಆಗುತ್ತೆ ಅಂತ ಹೇಳ್ತಾರೆ ಅಂತ ನೋಡೋದಾದರೆ, Noni ಅಂತಕ್ಕಂಥ ಒಂದು ಫ್ರೂಟ್ ಹಣ್ಣಿದೆ, ಆ ಹಣ್ಣಿನ ಜ್ಯೂಸು ಇನ್ನು ಕಂಪ್ಲೀಟಾಗಿ ಅಡ್ವರ್ಟೈಸ್ಮೆಂಟ್ ಕೊಡ್ತಾರೆ, ಪೇಪರ್ಲ್ಲಿ ಬರುತ್ತೆ, ಟಿವಿನಲ್ಲೆಲ್ಲ ಅಡ್ವರ್ಟೈಸ್ಮೆಂಟ್ ಕೊಡ್ತಾ ಇರ್ತಾರೆ ಈ ಒಂದು Noni ಜ್ಯೂಸಿನ ಬಗ್ಗೆ. ಅದು ಅಡ್ವರ್ಟೈಸ್ಮೆಂಟ್ ಅಷ್ಟೇ ಅಲ್ಲ, ಮಾರ್ಕೆಟಿಂಗ್ ಕೂಡ, ಏಜೆಂಟ್ಸ್ನ ಇಟ್ಬಿಟ್ಟು ಮಾರ್ಕೆಟಿಂಗ್ ಕೂಡ ಮಾಡ್ತಾ ಇದ್ದಾರೆ. ಸರಿ, ಇದು ಎಷ್ಟು ಸತ್ಯ? ಈ ಒಂದು ಹಣ್ಣಿನ ಜ್ಯೂಸಿಂದ ಈ ಒಂದು ಕಾಯಿಲೆಗೆ ವಾಸಿ ಆಗ್ತಕ್ಕಂಥದ್ದು ಎಷ್ಟು ಸತ್ಯ, ಎಷ್ಟು ಸುಳ್ಳು ಅಂತ ನೋಡ್ತಕ್ಕಂಥ ಒಂದು ಕೆಲಸ ಮಾಡೋಣಂತೆ. ಏನಿದು Noni ಅಂತಕ್ಕಂಥ ಒಂದು ಹಣ್ಣು? ಇದನ್ನು ನಮ್ಮಲ್ಲಿ ಇಂಡಿಯನ್ ಮಲ್ಬೆರಿ ಅಂತ ಕರಿತೀವಿ. ಇದು ಸಾಮಾನ್ಯ ನಮ್ಮ ದೇಶದಲ್ಲಿ ಬೆಳೀತಕ್ಕಂಥ ಹಣ್ಣಲ್ಲ, ಸುಮಾರು ವರ್ಷಗಳ ಮುಂಚೆ ನಮ್ಮ ದೇಶಕ್ಕೆ ತಂದು ಬೆಳೀಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಬಟ್ ಆದರೆ ಇದು ನಮ್ಮ ದೇಶದಲ್ಲಿ ಬೆಳೀತಕ್ಕಂಥ ಹಣ್ಣಲ್ಲ, ಇದು ಇಂಡೋನೇಷ್ಯಾ ಮತ್ತು ಆಸ್ಟ್ರೇಲಿಯಾದಲ್ಲಿ ಬೆಳೀತಕ್ಕಂಥ ಹಣ್ಣು. ಯಾಕೆಂದರೆ ಅಲ್ಲಿನ ಒಂದು ಮಣ್ಣಿಗೆ ಮತ್ತು ಅಲ್ಲಿನ ಒಂದು ವಾತಾವರಣಕ್ಕೆ ಸೂಟಾಗಿ ಬೆಳೀತಕ್ಕಂಥ ಒಂದು ಹಣ್ಣು. ಅಲ್ಲಿ ಈ ಹಣ್ಣನ್ನು ಯಾವ ರೀತಿ ಉಪಯೋಗಿಸ್ತಾರೆ ಅಂತಂದರೆ, ಈ ಹಣ್ಣಾದ ನಂತರ ಅದನ್ನ ಕಟ್ ಮಾಡಿಬಿಟ್ಟು ಸ್ಲೈಸ್ ಮಾಡಿ ಅದಕ್ಕೆ ಉಪ್ಪು ಹಚ್ಕೊಂಡು ಉಪಯೋಗಿಸ್ತಾರೆ. ಯಾಕೆ ಅದಕ್ಕೆ ಉಪ್ಪು ಹಚ್ತಾರೆ ಅಂತಂದರೆ, ಇದು ಹುಳಿಯಾಗಿರುತ್ತೆ, ಅದು ಹುಳಿ ಅಷ್ಟೇ ಅಲ್ಲ, ತುಂಬ ಕಹಿಯಾಗಿರುತ್ತೆ, ಹಾಗೆ ಡೈರೆಕ್ಟಾಗಿ ತಿನ್ಲಿಕ್ಕಾಗಲ್ಲ, ಅದಕ್ಕೆ ಉಪ್ಪು ಹಚ್ಕೊಂಡು ತಿಂತಾರೆ. ಅಷ್ಟೇ ಅಲ್ಲ, ಇದನ್ನು ಕಟ್ ಮಾಡಿಬಿಟ್ಟು ಬೇಯಿಸಿ, ಅಂದರೆ ಸ್ಲೈಸ್ ಮಾಡಿಬಿಟ್ಟು ಇದನ್ನು ಬೇಯಿಸಿ ಈ ಕರಿ ಥರ ಅಂದರೆ ಸಾಂಬಾರು ಥರ ಮಾಡಿಕೊಂಡು ಕೂಡ ಆಸ್ಟ್ರೇಲಿಯಾ ಮತ್ತು ಇಂಡೋನೇಷ್ಯಾದಲ್ಲಿ ನಾವು ರೆಗ್ಯುಲರ್ ಏನು ತರಕಾರಿ ಉಪಯೋಗಿಸ್ತಿಲ್ಲ ಆ ರೀತಿ ಹಣ್ಣನ್ನು ಉಪಯೋಗಿಸ್ತಾರೆ. ಯಾಕಂದರೆ ಯಥೇಚ್ಛವಾಗಿ ಅಲ್ಲಿ ಬೆಳೆಯೋದ್ರಿಂದ. ಅವ್ರು ಯಾರೂ ಕೂಡ ಇದನ್ನು ಹಣ್ಣನ್ನು ಜ್ಯೂಸ್ ಮಾಡ್ಕೊಂಡು ಕುಡಿಯೋಗಲ್ಲ, ಯಾಕಂದರೆ ಜ್ಯೂಸ್ ಮಾಡಿ ಕುಡಿಯೋಕೆ ಆಗೋದೇ ಇಲ್ಲ, ಸಿಕ್ಕಾಪಟ್ಟೆ ನೀವು ಸಕ್ಕರೆ ಹಾಕ್ಬೇಕಾಗುತ್ತೆ ಈ ಹಣ್ಣಿಗೆ. ಸರಿ, ನಮ್ಮ ದೇಶದಲ್ಲಿ ಈಗ ಏನಾಗ್ತಾಯಿದೆ ಅಂತಂದರೆ, ನಮ್ಮ ದೇಶದ ಒಂದು ಮಣ್ಣಾಗಲಿ, ನಮ್ಮ ದೇಶದ ಒಂದು ವಾತಾವರಣ ಆಗಲಿ, ಈ ಒಂದು ಹಣ್ಣು ಬೆಳೀಲಿಕ್ಕೆ ಅಷ್ಟಾಗಿ ಸೂಟ್ ಆಗಲ್ಲ. ಯಾವಾಗ ನಮ್ಮ ಮಣ್ಣಿಗೆ ನಮ್ಮ ವಾತಾವರಣಕ್ಕೆ ಸೂಟ್ ಆಗಲ್ಲೋ ಅಂಥ ಪದಾರ್ಥ ನಮ್ಮ ದೇಹಕ್ಕೂ ಕೂಡ ಅಷ್ಟಾಗಿ ಸೂಟ್ ಆಗೋದಿಲ್ಲ. ನೀವೇ ನೋಡಿ, ಸುಮಾರು ವರ್ಷಗಳ ಮುಂಚೆ ಅಂದರೆ ಈಗ ನೋಡಿ, ನಿಮ್ಮ ಪೇರೆಂಟ್ಸ್, ನಿಮ್ಮ ತಂದೆ ತಾಯಿಗೆ ಈ ಒಂದು ಹಣ್ಣಿನ ಬಗ್ಗೆ, ಈ Noni ಅಂತಕ್ಕಂಥ ಒಂದು ಹಣ್ಣಿನ ಬಗ್ಗೆ ಏನಾರು ಮಾಹಿತಿ ಇತ್ತಾ? ಇರಲಿಲ್ಲ. ಅಜ್ಜಿ ತಾತ ಅವ್ರಿಗೆ ಏನಾರು ಗೊತ್ತಿತ್ತಾ? ಯಾರೂ ಕೂಡ. ಅಷ್ಟೇ ಯಾಕೆ, ನಮಗೆ ಒಂದು 10-15 ವರ್ಷದ ಮುಂಚೆ ಈ ಒಂದು ಹಣ್ಣಿನ ಹೆಸರನ್ನೇ ಯಾರೂ ಕೇಳಿರಲಿಲ್ಲ, ಯಾರಿಗೊಂದು ಅವೇರ್ನೆಸ್ ಇರಲಿಲ್ಲ ಇದ್ರ ಬಗ್ಗೆ. ಬಟ್ ಏನಾಯಿತು, ಒಂದು 15 ವರ್ಷದ ಮುಂಚೆ ಕೆಲವರು ಬಿಸ್ನೆಸ್ ಮೆನ್ಗಳು, ಬಿಸ್ನೆಸ್ ಮಾಡತಕ್ಕಂಥವ್ರು ಏನು ಮಾಡಿದರು, ಈ ಹಣ್ಣನ್ನು ಬೆಳೆದ್ರು. ಬೆಳೆಯೋದಷ್ಟೇ ಅಲ್ಲ, ಇದರ ಎಕ್ಸ್ಟ್ರಾಕ್ಟ್ ಮಾಡಿ ಅಂದರೆ ಜ್ಯೂಸ್ ಥರ ಮಾಡಿಬಿಟ್ಟು ಇದನ್ನು ಮಾರಲಿಕ್ಕೆ ಸ್ಟಾರ್ಟ್ ಮಾಡಿದರು. ಇದು 15 ವರ್ಷದ ಮುಂಚೆ ನಡೆದಂಥ ಕೆಲಸ. ಬಟ್ ಅಷ್ಟಾಗಿ ಜನರಿಗೂ ಮಾಹಿತಿ ಇರಲಿಲ್ಲ, ಹಾಗಾಗಿ ಯಾರೂ ಇದನ್ನು ಯೂಸ್ ಮಾಡ್ತಾ ಇರಲಿಲ್ಲ. ಬಟ್ ಒಂದು 7-8 ವರ್ಷದ ಹಿಂದೆ ಆದಂಥ ಕೆಲಸ ಏನಂತಂದರೆ, ಇದರ ಮಾರ್ಕೆಟಿಂಗ್ ಅಂದರೆ ಅಡ್ವರ್ಟೈಸ್ಮೆಂಟ್ ಸ್ಟಾರ್ಟ್ ಮಾಡಿದರು. ಯಾವ ರೀತಿ ಅಡ್ವರ್ಟೈಸ್ಮೆಂಟ್ ಅಂತಂದರೆ, ಒಂದನೇದಾಗಿ ಹೇಳೋದು, ಯಾವುದೇ ರೀತಿ ಕಾಯಿಲೆ ಇರಲಿ, ಈ ಒಂದು ಜ್ಯೂಸ್ ಕುಡಿದು ಬಿಟ್ಟರೆ ನಿಮ್ಮ ಕಾಯಿಲೆ ಕ್ಯೂರ್ ಆಗುತ್ತೆ ಅಂತ ಹೇಳ್ತಕ್ಕಂಥ ಒಂದು ಸುಳ್ಳು ಒಂದು ಆ ಒಂದು ಅಡ್ವರ್ಟೈಸ್ಮೆಂಟ್ ಮಾಡಿದ್ರು. ಎರಡನೇದಾಗಿ ಏಜೆಂಟ್ಸನ್ನು ಸೃಷ್ಟಿಸ್ಬಿಟ್ಟು ಇದನ್ನು ಮಾರಿದರೆ ಇಷ್ಟು ಕಮಿಷನ್ ಅಂತಕ್ಕಂಥ ಒಂದು ಕೆಲಸ ಅದನ್ನು ಕೂಡ ಸ್ಟಾರ್ಟ್ ಮಾಡಿದ್ರು. ಇದು ನಡೆದಿದ್ದು 7-8 ವರ್ಷದ ಹಿಂದೆ. ಅಲ್ಲಿಂದ ಸ್ಟಾರ್ಟ್ ಆಯ್ತು ನೋಡಿ ಈ ಒಂದು Noni Juice ಅನ್ನೋದು ಸಿಕ್ಕಾಬಿಟ್ಟೆ ಕೋಟ್ಯಾಂತರ ರೂಪಾಯಿ ಬಿಸ್ನೆಸ್ ಆಗಿ ಸೃಷ್ಟಿ ಆಗೋಯ್ತು ಇದು ಒಂದು ಜ್ಯೂಸಿನ ಒಂದು ಮಾರಾಟ. ಸರಿ, ಇದರಲ್ಲಿ ಏನಾದರೂ ಸತ್ಯ ಇದೆಯಾ ಅಂತ ನೋಡ್ತಕ್ಕಂಥ ಒಂದು ಕೆಲಸ ಮಾಡೋಣಂತೆ. ಈಗ ಯಾವುದೇ ಒಂದು ನಾವು ಪದಾರ್ಥ ನಾವು ಸೇವಿಸಿದಾಗ ಅದರಿಂದ ಯಾವುದೋ ಒಂದು ಕಾಯಿಲೆ ವಾಸಿಯಾಗುತ್ತೆ ಅಂದರೆ ಅದರಲ್ಲಿ ಏನಾದರೂ ಒಂದು ಅಂಶ ಇರಲೇಬೇಕು, ಕಾಯಿಲೆನ ಗುಣಪಡಿಸ್ತಕ್ಕಂಥ ಒಂದು ಅಂಶ ಇರಲೇಬೇಕು. ಈ ಒಂದು Noni ಹಣ್ಣಿನಲ್ಲಿ ಏನೇನು ಅಂಶಗಳಿದೆ ಅಂತ ನೋಡೋದಾದರೆ ಇದರಲ್ಲಿ ಯಥೇಚ್ಛವಾಗಿ ಪೊಟ್ಯಾಷಿಯಮ್ ಇದೆ. ಪೊಟ್ಯಾಷಿಯಮ್ ಅಂತಕ್ಕಂಥ ಒಂದು ಮಿನರಲ್ಲು ಇದು ಜಾಸ್ತಿ ಇದೆ ಇದರಲ್ಲಿ. ಅದ್ರ ಜೊತೆಗೆ ವಿಟಮಿನ್ ಸಿ ಕೂಡ ಜಾಸ್ತಿ ಇದೆ. ಅವೆರಡನ್ನೇ ಬಿಟ್ಟರೆ ಸ್ವಲ್ಪ ಪ್ರಮಾಣದಲ್ಲಿ ಬಯೋಟಿನ್ ಮತ್ತು ಫೋಲೇಟ್ ಅಂತಕ್ಕಂಥ ವಿಟಮಿನ್ಸ್ ಇದೆ. ಅದರ ಜೊತೆಗೆ ಕೆಲವೊಂದು ಮಿನರಲ್ಸ್ ಕೂಡ ಸ್ವಲ್ಪ ಪ್ರಮಾಣದಲ್ಲಿದೆ. ಅಂದರೆ ಮ್ಯಾಕ್ಸಿಮಮ್ ಇದರಲ್ಲಿ ಇರ್ತಕ್ಕಂಥದ್ದು ಏನು ಎರಡು ಅಂಶ, ಒಂದನೇದಾಗಿ ಪೊಟ್ಯಾಷಿಯಮ್ಮು, ಅದನ್ನ ಬಿಟ್ಟರೆ ವಿಟಮಿನ್ ಸಿ. ಇನ್ನು ಆ್ಯಂಟಿ ಆಕ್ಸಿಡೆಂಟ್ಸ್ ಇದ್ದಾವೆ ಅಂತ ಹೇಳ್ತಾರೆ, ಅದು ಎಲ್ಲ ಬೇರೆ ಹಣ್ಣುಗಳಲ್ಲಿ ಇರ್ತಕ್ಕಂಥ ಸಾಮಾನ್ಯವಾದ ಒಂದಿಷ್ಟು ಆ್ಯಂಟಿ ಆಕ್ಸಿಡೆಂಟ್ಸ್ ಇದ್ದಾವೆ. ಅದು ಬಿಟ್ಟರೆ ಇರ್ತಕ್ಕಂಥದ್ದು ಎರಡೇ ಅಂಶ, ಒಂದು ಪೊಟ್ಯಾಷಿಯಮ್ಮು ಮತ್ತು ವಿಟಮಿನ್ ಸಿ. ಸೊ ಅದು ಬಿಟ್ಟರೆ ಈ ಕಾಯಿಲೆ ಇವರೇ ಹೇಳ್ತಾರಲ್ಲ, ಒಂದು ಡಯಾಬಿಟಿಸ್ ಹೋಗುತ್ತೆ, ಕ್ಯಾನ್ಸರ್ ಹೋಗುತ್ತೆ, ಇದು ಹೋಗ್ಲಿಕ್ಕೆ ಏನಾದರೂ ಒಂದು ಅಂಶ, ಏನಾದರೂ ಒಂದು ಪದಾರ್ಥ ಈ ಹಣ್ಣಿನಲ್ಲಿ ಇದೆಯಾ ಅಂತ ನೋಡೋದಾದ್ರೆ ಯಾವುದೂ ಕೂಡ ಇಲ್ಲ. ಇರೋದೊಂದು ಪೊಟ್ಯಾಷಿಯಮು ಮತ್ತು ವಿಟಮಿನ್ ಸಿ ಅಂತಕ್ಕಂಥದ್ದು ಯಥೇಚ್ಛವಾಗಿ ಇದರಲ್ಲಿ ಇರ್ತಕ್ಕಂಥದ್ದು. ಹಾಗಾಗಿ FDA, ಅಮೆರಿಕಾದಲ್ಲಿ ಇರ್ತಕ್ಕಂಥ ಒಂದು FDA, Food and Drug Administration ಅಂತ ಏನಿದೆಯಲ್ಲ, ಆ ಒಂದು ಸಂಸ್ಥೆ ಏನು ಮಾಡ್ತು, ಇದಕ್ಕೆ ಯಾವುದೇ ಒಂದು ಎವಿಡೆನ್ಸ್ ಇಲ್ಲ, ಈ ಒಂದು ಹಣ್ಣಿಂದ ಕಾಯಿಲೆ ಕ್ಯೂರ್ ಆಗುತ್ತೆ ಅನ್ನೋದೊಂದು, ಯಾವುದೇ ಕ್ಯಾನ್ಸರ್ ಹೋಗುತ್ತೆ ಅಂತಕ್ಕಂಥದ್ದು, ಡಯಾಬಿಟಿಸ್ ಹೋಗುತ್ತೆ ಅಂತಕ್ಕಂಥದ್ದು ಯಾವುದೇ ಒಂದು ಎವಿಡೆನ್ಸ್ ಇಲ್ಲ. ಹಾಗಾಗಿ ಇದನ್ನು ಆ ರೀತಿ ಮಾರ್ಕೆಟಿಂಗ್ ಮಾಡಬಾರ್ದು, ಈ ರೀತಿ ಎಲ್ಲ ಸುಳ್ಳನ್ನು ಹೇಳಿ ಮಾರ್ಕೆಟಿಂಗ್ ಮಾಡಬಾರ್ದು ಅಂತ ಕೇಳಿ ವಾರ್ನಿಂಗ್ ಕೂಡ ಕೊಡ್ತು ಇದು FDA, ಈ ಒಂದು Noni ಹಣ್ಣಿನ ಬಗ್ಗೆ, Noni ಜ್ಯೂಸಿನ ಬಗ್ಗೆ. ನೋಡಿ, ಒಂದು ಇವ್ರು ಹೇಳೋದೇ ಸತ್ಯ ಆದರೆ, ಅಂದರೆ Noni ಹಣ್ಣನ್ನು ತಿಂದರೆ, Noni ಜ್ಯೂಸನ್ನು ಕುಡಿದ್ಬಿಟ್ರೆ ನಿಮ್ಮ ಕಾಯಿಲೆ ಇರೋ ಕಾಯಿಲೆ ಹೋಗುತ್ತೆ ಅನ್ನೋದಾದರೆ, ಇಂಡೋನೇಷ್ಯಾದಲ್ಲಿ ವಿಚಾರ ಮಾಡಿ, ಇಂಡೋನೇಷ್ಯಾ ಮತ್ತು ಆಸ್ಟ್ರೇಲಿಯಾದಲ್ಲಿ ನಾವು ತರಕಾರಿ ತಿಂದಾಗ ರೆಗ್ಯುಲರಾಗಿ ಉಪಯೋಗಿಸ್ತಕ್ಕಂಥ ಹಣ್ಣಿದು. ಅವ್ರು ಯಾರಿಗೂ ಕೂಡ ಡಯಾಬಿಟಿಸ್ ಬರಬಾರ್ದು, ಅವ್ರು ಯಾರಿಗೂ ಕೂಡ ಕ್ಯಾನ್ಸರ್ ಅಂತ ಕಾಯಿಲೆ, ಹೈಪರ್ಟೆನ್ಷನ್, ಥೈರಾಯ್ಡ್ ಯಾವ ಕಾಯಿಲೆಗಳು ಕೂಡ ಬರಬಾರ್ದು. ಬಟ್ ಆದರೆ ಅತಿ ಹೆಚ್ಚು ಕಾಯಿಲೆಗಳು ಡಯಾಬಿಟಿಸು 10%, 8ರಿಂದ 10% ಶೇಕಡ ಜನರಿಗೆ ಒಂದು ಡಯಾಬಿಟಿಸ್ ಇದೆ. ಅತಿ ಹೆಚ್ಚು ಸಾವು ಸಂಭವಿಸ್ತಾ ಇರೋದು ಡಯಾಬಿಟಿಸ್ನ ಕಾಂಪ್ಲಿಕೇಶನ್ ಇವನ್ ಆಸ್ಟ್ರೇಲಿಯಾ ಮತ್ತು ಇಂಡೋನೇಷ್ಯಾದಲ್ಲೂ ಕೂಡ. ಸೊ ಹಾಗಾಗಿ ಇದು ಪಕ್ಕ 100% ಫಾಲ್ಸ್ ಇನ್ಫಾರ್ಮೇಷನ್. ಇದು ಜ್ಯೂಸನ್ನು ಕುಡಿದ್ಬಿಟ್ರೆ ನಿಮ್ಮ ಕಾಯಿಲೆ ಹೋಗುತ್ತೆ ಅಂತಕ್ಕಂಥದ್ದು 100% ಫಾಲ್ಸ್ ಇನ್ಫಾರ್ಮೇಷನ್. ಸರಿ, ಹಾಗಿದ್ರೆ ಅದರಿಂದ ಏನು ಉಪಯೋಗ ಇಲ್ಲ ಅನ್ನೋದಾದ್ರೆ ಏನಾದರೂ ತೊಂದರೆ ಆಗುತ್ತೆ ಅನ್ನತಕ್ಕಂಥದ್ದನ್ನು ನೋಡೋ ಒಂದು ಕೆಲಸ ಮಾಡೋಣಂತೆ. 100% ತೊಂದರೆ ಆಗುತ್ತೆ. ಯಾಕೆ ತೊಂದರೆ ಆಗುತ್ತೆ ಅಂದರೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಇದರಲ್ಲಿ ಪೊಟ್ಯಾಷಿಯಮ್ ಇದೆ. ಜಾಸ್ತಿ ಪೊಟ್ಯಾಷಿಯಮನ್ನು ನಾವು ಯಾವಾಗ ಯೂಸ್ ಮಾಡ್ತೀವೋ ಅದು ನಮ್ಮ ಆರ್ಗನ್ಸನ್ನು, ಲಿವರಿಗೆ ತೊಂದರೆ ಆಗುತ್ತೆ, ಅತಿ ಹೆಚ್ಚಾಗಿ ಕಿಡ್ನಿಗೂ ಕೂಡ ತೊಂದರೆ ಆಗುತ್ತೆ ಪೊಟ್ಯಾಷಿಯಮ್ ಜಾಸ್ತಿ ಆದಾಗ. ಅಷ್ಟೇ ಅಲ್ಲ, ಹಾರ್ಟಿಗೂ ಕೂಡ ತೊಂದರೆ ಕೊಡುತ್ತೆ. ನೋಡಿ, ಈಗ ಪ್ಯಾಲ್ಪಿಟೇಷನ್ ಅಂತೀವಿ, ಹಾರ್ಟ್ ಬೀಟ್ ಜಾಸ್ತಿ ಆಗುತ್ತೆ. ನಮ್ಮಲ್ಲಿ ಪೊಟ್ಯಾಷಿಯಮ್ ಅಂಶ ಜಾಸ್ತಿ ಆದಾಗ ಹಾರ್ಟ್ ಬೀಟ್ ಜಾಸ್ತಿ ಆಗುತ್ತೆ. ಆಮೇಲೆ ಹಾರ್ಟ್ ಬಡ್ಕೊಳ್ಳೋದು ರೆಗ್ಯುಲರ್ ಆಗಿರಲ್ಲ, ಇರ್ರೆಗ್ಯುಲರ್, ಯಾವ ರೀತಿ ಬೇಕು ಆ ರೀತಿ ಹೊಡ್ಕೊಳ್ಳಿಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ಯಾವಾಗ ಪೊಟ್ಯಾಷಿಯಮ್ ಅಂಶ ಜಾಸ್ತಿ ಆದಾಗ. ಅದ್ರ ಜೊತೆಗೆ ಹಾರ್ಟ್ ಅಟ್ಯಾಕ್ ಆಗ್ತಕ್ಕಂಥ ಒಂದು ಸಾಧ್ಯತೆ ಕೂಡ ಇರುತ್ತೆ ಯಾವಾಗ ಅತಿ ಹೆಚ್ಚಾಗಿ ರೆಗ್ಯುಲರಾಗಿ ನಾವು ಒಂದು ಹಣ್ಣನ್ನು ಅಥವಾ ಜ್ಯೂಸನ್ನು ನಾವು Noni ಜ್ಯೂಸನ್ನು ಕುಡಿತಾ ಬಂದರೆ ಈ ಒಂದು ಕಾಂಪ್ಲಿಕೇಶನ್ಸ್ ಆಗ್ತಕ್ಕಂಥ ಒಂದು ಸಾಧ್ಯತೆ ಇರುತ್ತೆ. ಅದ್ರ ಜೊತೆಗೆ ಮತ್ತೇನೇನು ಸಮಸ್ಯೆಗಳು ಅಂತ ನೋಡೋದಾದರೆ, ಇವನು ಜ್ಯೂಸನ್ನು ಮಾರ್ತಾರೆ ನೋಡಿ. ಹಣ್ಣು ಅತಿ ಕಹಿ ಇರ್ತಕ್ಕಂಥ, ತುಂಬ ಕಹಿ ಇರ್ತತೆ, ಡೈರೆಕ್ಟಾಗಿ ತಿನ್ಲಿಕ್ಕಾಗಲ್ಲ. ಹಾಗಾಗಿ ಇದನ್ನು ಜ್ಯೂಸ್ ಮಾಡಿ ಕೂಡ ಕುಡಿಲಿಕ್ಕಾಗಲ್ಲ, ಇದು ಎಕ್ಸ್ಟ್ರಾಕ್ಟ್ ತೆಗೆದ್ಬಿಟ್ಟು. ಹಾಗೆ ಏನು ಮಾಡ್ತಾರೆ, ಇದನ್ನು ಪ್ರೊಸೆಸ್ ಮಾಡ್ತಾರೆ. ಸೊ ಪ್ರೊಸೆಸ್ ಮಾಡ್ತಾರೆ. ಪ್ರೊಸೆಸ್ ಮಾಡೋದು ಅಗೇನ್ ಹಾರ್ಮ್ಫುಲ್ ನಮಗೆ. ಎರಡನೇದಾಗಿ ಇದು ಕಹಿ ಇರೋದ್ರಿಂದ ಸ್ವೀಟ್ನರ್ಸ್ ಕೂಡ ಆ್ಯಡ್ ಮಾಡ್ತಾರೆ, ರುಚಿ ಬರಲಿ ಅಂತ ಹೇಳ್ಬಿಟ್ಟು ಸ್ವೀಟ್ನರ್ಸ್, ಕೆಮಿಕಲ್ ಸ್ವೀಟ್ನರ್ಸ್ ಕೂಡ ಆ್ಯಡ್ ಮಾಡ್ತಾರೆ. ಅದ್ರ ಜೊತೆಗೆ ಹಾಳಾಗಬಾರ್ದು ಅಂತ ಹೇಳ್ಬಿಟ್ಟು ಪ್ರಿಸರ್ವೇಟಿವ್ಸ್, ಕೆಮಿಕಲ್ ಪ್ರಿಸರ್ವೇಟಿವ್ಸ್ ಕೂಡ ಹಾಕಿರ್ತಾರೆ. ಈಗ ಹಣ್ಣನ್ನು, ಇದೇ ಹಣ್ಣನ್ನು ನೀವು ತಂದಿಟ್ಬಿಟ್ಟು ಜ್ಯೂಸ್ ಮಾಡಿಬಿಟ್ಟು ಒಂದು ಬಾಟ್ಲಲ್ಲಿ ತುಂಬಿಡಿ, ನೆಕ್ಸ್ಟ್ ಡೇಗೆ ಕೊಳೆತು ವಾಸನೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಹಾಳಾಗೋಗ್ಬಿಡುತ್ತೆ. ಹಾಗಾಗಿ ಹಾಳಾಗಬಾರ್ದು ಅನ್ನೋ ಉದ್ದೇಶಕ್ಕೆ ಕೆಮಿಕಲ್ಸ್ ಹಾಕಿ, ಪ್ರಿಸರ್ವೇಟಿವ್ಸ್ ಹಾಕಿ ಇಟ್ಟಿರ್ತಾರೆ ಇದನ್ನು. ಈ ಮೂರು ಅಂಶಗಳಿರೋದ್ರಿಂದ ಅಗೇನ್ ಮತ್ತೆ ನಮಗೆ ಆರೋಗ್ಯಕ್ಕೆ ತೊಂದರೆ ಕೊಡುತ್ತೆ. ಸರಿ, ಹಾಗಿದ್ರೆ ಸರ್ ನೀವು ಹೇಳೋದು ಈ ಹಣ್ಣನ್ನು ಉಪಯೋಗಿಸಬಾರ್ದಾ ಅಂತೇಳಿ. ಇಲ್ಲ, ನಾನು ಹಾಗೆ ಹೇಳ್ತೀಯಲ್ಲ, ಈ ಹಣ್ಣುಗಳಲ್ಲಿ ಯಾವ ಹಣ್ಣು ಕೆಟ್ಟದಲ್ಲ, ಪ್ರತಿಯೊಂದರಲ್ಲೂ ಕೂಡ ಅನುಕೂಲ ಆಗೇ ಆಗುತ್ತೆ ನಮಗೆ. ನ್ಯೂಟ್ರಿಷನ್ ಇರೋದ್ರಿಂದ ನಮಗೆ ಅನುಕೂಲ ಆಗೇ ಆಗುತ್ತೆ. ಆದರೆ ನಾನು ಹೇಳೋದು, ಇದರಿಂದ ಈ ಹಣ್ಣಿನ ಜ್ಯೂಸನ್ನು ಕುಡಿಯೋದ್ರಿಂದ ನಿಮಗೆ ಎಕ್ಸ್ಟ್ರಾ ಬೆನಿಫಿಟ್ ಸಿಗುತ್ತೆ, ನಿಮ್ಮ ಕಾಯಿಲೆ ಹೋಗ್ಬಿಡುತ್ತೆ, ನಿಮ್ಮ ಕ್ಯಾನ್ಸರ್ ಹೋಗುತ್ತೆ, ನಿಮ್ಮ ಡಯಾಬಿಟಿಸ್ ಕಂಟ್ರೋಲ್ ಆಗುತ್ತೆ, ಹೈಪರ್ ಟೆನ್ಷನ್ ಕಂಟ್ರೋಲ್ ಆಗುತ್ತೆ ಅಂತ ಏನು ಹೇಳ್ತಾರೆ, ಅದು ಶುದ್ಧ ಸುಳ್ಳು. ಹಾಗಾಗಿ ಈ ಒಂದು ಬೆನಿಫಿಟಿಗೋಸ್ಕರ ಈ ಹಣ್ಣನ್ನಾಗಲಿ ಈ ಜ್ಯೂಸನ್ನಾಗಲಿ ಉಪಯೋಗಿಸೋದನ್ನು ಅವಾಯ್ಡ್ ಮಾಡಿ. ಯಾಕಂದರೆ ಯಾವ ಕಾಯಿಲೆನೂ ಇದರಿಂದ ಕ್ಯೂರ್ ಆಗಲ್ಲ. ನಿಮಗೆ ಇಷ್ಟ ಆಯಿತು, ನಿಮಗೆ ಇದು ಹಣ್ಣು ಇಷ್ಟ, Noni ಅಂತಕ್ಕಂಥ ಒಂದು ಹಣ್ಣು ನಿಮಗೆ ಇಷ್ಟ ಆಗಿದ್ದರೆ ಫ್ರೆಶ್ ಆಗಿರೋ ಫ್ರೂಟ್ ಅಂತೀನಿ. ಹಣ್ಣು ಫ್ರೆಶ್ ಆಗಿರೋ ಜ್ಯೂಸ್ ಮಾಡ್ಕೊಂಡು ಕುಡಿಬೇಡಿ. ಫ್ರೆಶ್ ಆಗಿರೋ ಫ್ರೂಟನ್ನು ಈ ಕಟ್ ಮಾಡಿ, ಅವ್ರು ಯಾವ ರೀತಿ ಯೂಸ್ ಮಾಡ್ತಾರೆ ಲಾಸ್ಟ್ ಹೇಳಿದಾರೆ ಹಾಗೆ ಕಟ್ ಮಾಡಿ ಅದನ್ನು ಸ್ಲೈಸ್ ಮಾಡಿಬಿಟ್ಟು ಅದಕ್ಕೆ ಉಪ್ಪನ್ನು ಹಾಕ್ಕೊಂಡು ತಿಂತಕ್ಕಂಥ ಕೆಲಸ ಮಾಡಬಹುದು. ಅದ್ರ ಜೊತೆಗೆ ಏನಂದರೆ ಸಮ್ಮರ್ ಸೀಸನಲ್ಲಿ ಇದು ಹೆಚ್ಚಾಗಿ ಜಾಸ್ತಿ ಬೆಳೀತಕ್ಕಂಥದ್ದು ಸಮ್ಮರ್ ಸೀಸನಲ್ಲಿ. ಆ ಟೈಮ್ನಲ್ಲಿ ಒಂದು ನ್ಯೂಟ್ರಿಷನಲ್ ವ್ಯಾಲ್ಯೂ ಹಣ್ಣಿನಲ್ಲಿ ಜಾಸ್ತಿ ಇರ್ತದೆ. ಹಾಗಾಗಿ ಸಮ್ಮರ್ ಸೀಸನಲ್ಲಿ ತಿನ್ಬೋದು, ಹಣ್ಣನ್ನು ತಿನ್ನಬೇಕು, ಜ್ಯೂಸ್ ಎಲ್ಲ ಸಮ್ಮರ್ ಸೀಸನಲ್ಲಿ ತಿನ್ಬೋದು. ತಿನ್ನಬೇಕಾದ್ರೆ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಕೂಡ ಉಪಯೋಗಿಸ್ಬೋದು. ಸರಿ, ಜ್ಯೂಸನ್ನು ಕುಡಿಯೋದ್ರಿಂದ ಏನೇನು ತೊಂದರೆ ಅಂತ ಹೇಳಿದೆ, ಒಂದು ಪ್ರೊಸೆಸ್ ಮಾಡಿರ್ತಾರೆ, ಎರಡನೇದಾಗಿ ಪ್ರಿಸರ್ವೇಟಿವ್ಸ್ ಆ್ಯಡ್ ಮಾಡಿರ್ತಾರೆ, ಜೊತೆಗೆ ಸ್ವೀಟ್ನರ್ ಆ್ಯಡ್ ಮಾಡಿರ್ತಾರೆ. ಹಾಗಾಗಿ ಫ್ರೆಶ್ ಫ್ರೂಟನ್ನು ತಿನ್ನಿ, ಯಾವುದೇ ಕಾರಣಕ್ಕೂ ಜ್ಯೂಸನ್ನು ಕುಡಿಬೇಡಿ. ಒಂದು ತಿಳ್ಕೊಳ್ಳಿ, ಈ ಹಣ್ಣನ್ನು ಹೇಳಿದೆ ನಾನು ಏನಂತಂದರೆ ಇದು ಯಾವ ಗ್ರೂಪಿಗೆ ಬರುತ್ತೆ ಅಂತಂದರೆ ಸಿಟ್ರಸ್ ಫ್ರೂಟಿಗೆ ಗ್ರೂಪಿಗೆ ಬರುತ್ತೆ. ಸಿಟ್ರಸ್ ಫ್ರೂಟ್ ಅಂದ್ರೆ ಯಾವ್ಯಾವ ಬರ್ತವೆ ಅಂತ ನೋಡೋದಾದರೆ, ಲೆಮನ್, ನಿಂಬೆ ಹಣ್ಣಿದೆಯಲ್ಲ ಅದು ಕೂಡ ಸಿಟ್ರಸ್ ಗ್ರೂಪು. ನೆಕ್ಸ್ಟ್ ಆರೆಂಜ್, ಈ ಕಿತ್ತಳೆ ಹಣ್ಣಿದೆಯಲ್ಲ ಅದು ಕೂಡ ಒಂದು ಸಿಟ್ರಸ್ ಗ್ರೂಪು. ಹಾಗಾಗಿ ನೀವೇನು ಇದು Noni ಹಣ್ಣು Noni ಹಣ್ಣು ಅಂತೀರಲ್ಲ, ಅದರಲ್ಲಿ ಇಷ್ಟ ಇರ್ತಕ್ಕಂಥ ಪೌಷ್ಟಿಕಾಂಶ ಏನಿದೆಯಲ್ಲ ಅಷ್ಟೇ ಪೌಷ್ಟಿಕಾಂಶ ಅಥವಾ ಅದಕ್ಕಿಂತ ಹೆಚ್ಚಿನ ಪೌಷ್ಟಿಕಾಂಶ ನಾವು ತಿಂತಕ್ಕಂಥ, ನಮ್ಮಲ್ಲಿ ಬೆಳೆದು ತಿಂತಕ್ಕಂಥ ಒಂದು ನಿಂಬೆಹಣ್ಣು ಮತ್ತು ಕಿತ್ತಳೆ ಹಣ್ಣಿನಲ್ಲಿ ಇರ್ತತೆ. ಹಾಗೆ ನಾನು ಹೇಳೋದು, ನಿಮಗೆ Health ಬೆನಿಫಿಟ್ ಅಂತ ತಿನ್ನೋದಾದರೆ ಅದನ್ನು ಹೋಗಿ ಹುಡುಕೊಂಡು ಅದರ ಜ್ಯೂಸು ಕುಡಿದು ಅಥವಾ ಎಲ್ಲಿಂದನೋ ತರಿಸ್ಕೊಂಡು ಇಂಪೋರ್ಟ್ ಮಾಡ್ಕೊಂಡು ತಿನ್ನೋದ್ರ ಬದಲಾಗಿ ಒಂದು ನಿಂಬೆ ಹಣ್ಣು, ಒಂದು ಆರೆಂಜ್ ಅಂದರೆ ಕಿತ್ತಳೆ ಹಣ್ಣನ್ನು ಪ್ರತಿದಿನ ಯೂಸ್ ಮಾಡಿದರೆ ನೀವು ಅವ್ರು ಏನು ಹೇಳ್ತಾರಲ್ಲ ಬೆನಿಫಿಟ್ಟು, ಅದಕ್ಕಿಂತ ಹೆಚ್ಚಿನ ಬೆನಿಫಿಟ್ಟು ನಮಗೆ ಇದರಲ್ಲಿ ಸಿಗುತ್ತೆ, ಕಿತ್ತಳೆ ಹಣ್ಣಲ್ಲಿ ಸಿಗುತ್ತೆ. ಬಟ್ ಆದರೆ ಬಿಸ್ನೆಸ್ ಆಗಲ್ಲ ಇವರಿಗೆ. ಕಿತ್ತಳೆ ಹಣ್ಣಲ್ಲಿ ನಿಮಗೆ ವಿಟಮಿನ್ ಸಿ ಇದೆ, ಕಿತ್ತಳೆ ಹಣ್ಣಲ್ಲಿ ನಿಮಗೆ ಪೊಟ್ಯಾಷಿಯಂ ಜಾಸ್ತಿ ಇದೆ, ಅದು ನಿಮಗೆ Health ಬೆನಿಫಿಟ್ ಕೊಡುತ್ತೆ ಅಂತ ಹೇಳ್ಬಿಟ್ರೆ, ಕಿತ್ತಳೆ ಹಣ್ಣು ಪ್ರತಿಯೊಬ್ಬರು ಎಲ್ಲ ಕಡೆ ಬೆಳೀತಕ್ಕಂಥದ್ದು, ಅತಿ ಕಡಿಮೆ ಬೆಲೆಗೆ ಸಿಗ್ತಕ್ಕಂಥದ್ದು. ಹಾಗಾಗಿ ಅವರು ಬಿಸ್ನೆಸ್ ನಡೆಸಲಿಕ್ಕಾಗಲ್ಲ. ಇದು ಪ್ಯೂರ್ಲಿ ಒಂದು ಬಿಸ್ನೆಸ್ ಆಗೋಗಿದೆ ಒಂದು ಹಣ್ಣು, Noni ಹಣ್ಣಿನಿಂದ ಆ ಬೆನಿಫಿಟ್ ಈ ಬೆನಿಫಿಟ್ ಅನ್ನೋದು. ಸೊ ಹಾಗಾಗಿ ಇದನ್ನು ತಿಳ್ಕೊಳ್ಳೋದ್ರ ಬದಲು ಅದರಿಂದ ಏನು ಬೆನಿಫಿಟ್ ಅನ್ನೋದಕ್ಕಿಂತ ನಿಮ್ಮ ಆರೋಗ್ಯವನ್ನು ಯಾವ ರೀತಿ ಕಾಪಾಡ್ಕೊಳ್ಳೋದು ಅಂತ ತಿಳ್ಕೊಳ್ತಕ್ಕಂಥ ಒಂದು ಕೆಲಸ ಮಾಡಿರಿ. ನಗ್ನಗ್ತಾ ಇರಿ, ಆರೋಗ್ಯವಾಗಿರಿ. ನಮಸ್ಕಾರ.